ಲೈಫ್ ಇಷ್ಟೇನೆ. ಗಿರಿ ಗಿರಿ ಕಯ ಕಯ
ನಮಸ್ಕಾರ ಸ್ನೇಹಿತರೆ, Rekha Prapanchaಕ್ಕೆ ಸ್ವಾಗತ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ, ನಾನು ಕೂಡ ಚೆನ್ನಾಗಿದ್ದೇನೆ. ಅಂದಹಾಗೆ ನನ್ನ ಲಾಸ್ಟ್ ವಿಡಿಯೋದಲ್ಲಿ ವಾಟರ್ ಫಿಲ್ಟರ್ ಹಾಳಾಗಿದ್ದ ವಿಷಯವನ್ನು ನಿಮ್ಮ ಜೊತೆ ಶೇರ್ ಮಾಡಿದ್ದೆ. ಸೊ ನೆಕ್ಸ್ಟ್ ಡೇ ಬರ್ತೀವಿ ಅಂತ ಹೇಳಿದರು ಅವರು. ಆ್ಯಸ್ ಯೂಶ್ವಲ್ ಅವ್ರು ಬರೋವರೆಗೂ ಸ್ವಲ್ಪ ಹೆದರಿಕೆ ಇತ್ತು. ಯಾಕೆಂದರೆ ಈ ಆಲ್ರೆಡಿ ಇದನ್ನು ಓಪನ್ ಮಾಡಿಟ್ಟಿದ್ನಲ್ವಾ, ಮತ್ತು ಒಂದಿನ ಲೇಟಾಗಿಬಿಟ್ರೆ ಆ ಥರ ಯೋಚನೆ ಇತ್ತು. ಬಟ್ ಹಾಗೇನಾಗಲಿಲ್ಲ. ಬೆಳಗ್ಗೆನೇ ಕಾಲ್ ಬಂತು, ಬರ್ಬೋದಾ ಅಂತ, ಬನ್ನಿ ಬನ್ನಿ ಅಂತ ಹೇಳಿದೆ. ಅಷ್ಟರೊಳಗೆ ನಾನೇನು ಮಾಡಿದ್ದೆ ಅಂದರೆ, ಇದರ ಏನು ನೀರು ಸ್ಟೋರ್ ಆಗುವಂತಹ ಕ್ಯಾನ್ ಇದೆ ಅಲ್ವಾ ಅದು, ಮತ್ತು ಇದರ ಔಟರ್ ಕವರ್ ಅದನ್ನೆಲ್ಲ ತೊಳಸಿ ಕ್ಲೀನ್ ಮಾಡಿ ಇಟ್ಟಿದ್ದೆ. ಬಟ್ ಸ್ಟಿಲ್ ನಾವಷ್ಟು ಮಾಡಿದರೂ ಕೂಡ ಈ ಥರ ಒಂಥರ ಏನಂತೀರ ಸಿಲಿಂಡ್ರ್ ಥರ ಕಾಣ್ತಾ ಇದೆ ಅಲ್ವಾ, ಅದ್ರ ಕೆಳಗಡೆ ಎಲ್ಲ ಕ್ಲೀನ್ ಮಾಡೋದಕ್ಕೆ ಸಾಧ್ಯ ಆಗಿರಲಿಲ್ಲ. ಆಮೇಲೆ ಅವರು ಎರಡು ಪಾರ್ಟನ್ನು ಹೊಸ ಹೊಸ ಪಾರ್ಟ್ಸನ್ನು ತೊಗೊಂಬಂದಿದ್ರು. ಈಗ ಅದನ್ನು ಚೇಂಜ್ ಮಾಡ್ತಾ ಇದ್ದಾರೆ. ಹಾಗೆ ನಾನು ಅವ್ರ ಹತ್ರ ಮಾತಾಡ್ತಾ ಎಲ್ಲ ವೆರಿಫೈ ಮಾಡ್ಕೋತಾ ಇದ್ದೆ. ಯಾಕೆಂದರೆ ಆಲ್ರೆಡಿ ಈಗ ಏನಾಯ್ತಂದರೆ, ಮೊದಲು ಆಲ್ರೆಡಿ 4700 ನಾನು ಖರ್ಚು ಮಾಡಿದ್ನಲ್ವ, ಸೊ ಇದಕ್ಕೆ ಕೂಡ ಆಲ್ಮೋಸ್ಟ್ 1800 ಆಯಿತು. ಸೊ ಇನ್ನೊಂದು ಸ್ವಲ್ಪ ಹಾಕಿದರೆ ಹೊಸದೇ ಬರುತ್ತಲ್ವ, ಇನ್ನೇನಾದರೂ ಪ್ರಾಬ್ಲಮ್ ಇದೆಯಾ ಇದರಲ್ಲಿ ಅಂತ ಎಲ್ಲ ಅವರನ್ನು ಕೇಳ್ತಾ ಇದ್ದೆ. ಇಲ್ಲ ಇಲ್ಲ ಈಗ ಸರಿ ಇದೆ, ಏನು ಪ್ರಾಬ್ಲಮ್ ಆಗಲ್ಲ ಅಂತ ಹೇಳಿದ್ರು. ಆಮೇಲೆ ಬಟ್ ನಾನು ಅಮೆಜಾನ್ನಲ್ಲಿ ನೋಡಿದೆ, ಒಂದು 10,000ಗೆಲ್ಲ ಹೊಸದು ಕೆಂಟು ಸಿಗುತ್ತೆ. ಬಟ್ ಈ ವರ್ಷನಲ್ಲ, ಈ ನನ್ನ ಹತ್ರ ಇರೋ ವರ್ಷನಲ್ಲಿ ತೊಗೊಳಕ್ಕೆ ಹೋದರೆ ಒಂದು 21,000 ಏನೋ ಆಗುತ್ತೆ. ಅಂದರೆ ಇದು ವಾಟರ್ ಟ್ಯಾಂಕು 5 ಲೀಟರ್ದಿದೆ, ಮತ್ತು ತುಂಬ ಅಂದರೆ ಟಾಪ್ ಮಾಡೆಲ್ ಇದೆ. ಅದು ಕೂಡ ಗೊತ್ತಾಯಿತು ನನಗೆ. ಅಂದರೆ ಈಗ ಚೇಂಜ್ ಮಾಡೋದಿದ್ರೂ ಕೂಡ ಆ ಥರದ್ದು ಮಾಡಬೇಕಾಗತ್ತೆ 10,000ಗೆಲ್ಲ ತೊಗೊಳಕ್ಕೆ ಹೋದರೆ. ಮತ್ತು ಅದು ತೊಗೊಂಡ್ರೆ ಏನಂದರೆ ಬಾಟಲೆಲ್ಲ ಫಿಲ್ ಮಾಡ್ತಾ ಇರಬೇಕು, <laughs> ನನಗೆ ಅದೆಲ್ಲ ಇಷ್ಟ ಇಲ್ಲ. ಸೊ ನೆಕ್ಸ್ಟ್ ಚೇಂಜ್ ಮಾಡೋದಿದ್ರೂ ಈ ಮಾಡೆಲ್ಗೆ ಹೋಗಬೇಕು. ಒಟ್ಟಿನಲ್ಲಿ ಅದೇ ರೀತಿ ಅವ್ರ ಹತ್ರ ಅದೇ ಕೇಳ್ತಾ ಇದ್ದೆ, ಇನ್ನೇನಾದರೂ ಪ್ರಾಬ್ಲಮ್ ಇದೆಯಾ ಅಂತ ಎಲ್ಲ. ಇಲ್ಲಿ ನೋಡಿ, ಅವರು ಈ ಗ್ಲಾಸಲ್ಲಿ ನೀರು ಹಾಕಿ ಅದ್ರ ಕೆಳಗಡೆ ಇರ್ಬೋದಾದ ಇದನ್ನೆಲ್ಲ ತೆಗೆದ್ರು. ಆ್ಯಕ್ಚುಲಿ ಕಸ ಕೂಡ ಇತ್ತು, ಅದು ಹೇಗೆ ಅದ್ರ ಒಳಗಡೆ ಕಸ ಆಗಿತ್ತೋ ಗೊತ್ತಿಲ್ಲ. ಎನಿವೆ ಒಟ್ಟಿನಲ್ಲಿ ನೀಟ್ ಅನ್ನಿಸ್ತು, ಕ್ಲೀನ್ ಅನ್ನಿಸ್ತು. ಅವೆರಡು ಪಾರ್ಟನ್ನು ರೀಪ್ಲೇಸ್ ಮಾಡಿದ್ರು. ಒಂದು ಅರ್ಧ ಮುಕ್ಕಾಲು ಗಂಟೆ ಆಯ್ತು ಅನ್ಕೋತೀನಿ. ಅಷ್ಟು ಮಾಡಿ ಆಮೇಲೆ ಚೆಕ್ ಮಾಡಿದ್ರು, ಎಲ್ಲ ಸರಿ ಇದೆ ಅಂದಮೇಲೆ ಮತ್ತೆ ಹೊಸದಾಗೆಲ್ಲ ಫಿಟ್ ಮಾಡಿ ಹೋದರು ಅವರು. ಸೊ ಫೈನಲಿ ಒಂದು ಕೆಲಸ ಮುಗೀತು, ತುಂಬ ಖುಷಿಯಾಯಿತು ಇದು ಮುಗಿದ್ಮೇಲೆ. ಏನು ಗೊತ್ತಾ, ಏನಾದರೂ ಒಂದು ಐಟಮ್ ಹಾಳಾದರೆ ಎಷ್ಟು ಕಷ್ಟ ಆಗುತ್ತಲ್ವಾ. ಒಂದು ವಾಷಿಂಗ್ ಮಷಿನ್ ಹಾಳಾದ್ರೂ ಹಾಗೇನೆ, ಏನು ಮಾಡಿದ್ರು ಅದು ನಾವು ಕಾಲ್ ಇಮಿಡಿಯೇಟ್ ಬುಕ್ ಮಾಡಿದ್ರು ಕೂಡ ಐದರ್ ಈವ್ನಿಂಗ್ ಸಿಗತ್ತೆ ಬೆಳಗ್ಗೆನೇ ಬುಕ್ ಮಾಡಿದ್ರೆ, ಇಲ್ಲ ಅಂದರೆ ನೆಕ್ಸ್ಟ್ ಡೇನೇ ಬರೋದು. ಸೊ 2 ಡೇಸ್ ಪ್ರಾಬ್ಲಮ್ ಆಗೇ ಆಗುತ್ತೆ. ಈ ನೀರ್ದು ಹಾಗೆ ಆಗುತ್ತೆ. ಓಕೆ, ಏನು ಮಾಡೋದು, ಅಟ್ಲೀಸ್ಟ್ ಅಷ್ಟು ಬೇಗ ಆದರೂ ಆಗುತ್ತೆ. ಹಳ್ಳಿಯಲ್ಲೆಲ್ಲ ಆದರೆ ಇನ್ನೂ ಎಷ್ಟು ದಿನ ಆಗ್ತಿತ್ತು ಅಲ್ವಾ. ಸೊ ಒಟ್ಟಿನಲ್ಲಿ ಇದು ಸರಿ ಆಯಿತು. I was very happy. ಆಮೇಲೆ ಈಗ ಫಿಲ್ಟ್ರೇನು ಚೇಂಜ್ ಮಾಡಿದ್ದಲ್ಲ, ನೀರು ಚೆಲ್ಲಬೇಕಂತ ಇರಲಿಲ್ಲ. ಆದರೂ ಕೂಡ ನಾನು ಒಮ್ಮೆ ಒಂದು ಫುಲ್ ಟ್ಯಾಂಕ್ ನೀರನ್ನು ಇದು ಮಾಡಿದೆ, ಡಿಸ್ಪೋಸ್ ಮಾಡಿಬಿಟ್ಟು ಮತ್ತೆ ಆಮೇಲೆ ಯೂಸ್ ಮಾಡೋದಕ್ಕೆ ಶುರು ಮಾಡಿದೆ. ನೋಡಿ, ವಾಟರ್ ಫಿಲ್ಟ್ರ್ ಆಗ್ತಾ ಇದೆ. ಇದು ಅವ್ರು ಹೋದ್ಮೇಲೆ ನಾನು ಒಂದು ಕ್ಲಿಪ್ ಮಾಡಿಕೊಂಡೆ, ಎಷ್ಟು ಸಮಾಧಾನ ಆಯಿತು ಗೊತ್ತಾ ಇದು ಸರಿ ಆದಮೇಲೆ. ವಿಷಯ ಚಿಕ್ಕದಾದರೂ ಕೂಡ ನಮಗೆ ಮನೆಯಲ್ಲಿ ಆ್ಯಕ್ಚುಯಲ್ ನಾವು ಲೇಡೀಸ್ಗೆ ಗೊತ್ತಾಗುತ್ತೆ ಇವೆಲ್ಲ ಎಷ್ಟು ಇಂಪಾರ್ಟೆಂಟು ಅಂತ. ಇನ್ನು ಇದು ಸ್ಯಾಟರ್ಡೆ ಆಫ್ಟರ್ನೂನ್ ವೀಡಿಯೋ. ಅಡುಗೆ ಮಾಡೋಕ್ಕೆ ಬಂದಿದ್ದೀನಿ. ಅಯ್ಯೋ, ನನ್ನ ಜುಟ್ಟು ಈ ಥರ ಕಾಣ್ತಾ ಇದೆ ಅಂತ ನಂಗೆ ಗೊತ್ತೇ ಇರಲಿಲ್ಲ. ಕೂದಲು ಒಂದು ಸ್ವಲ್ಪ ಉದ್ದ ಆಗಿದೆ, ಮೇಲ್ಗಡೆ ಆಗಿಬಿಟ್ಟಿದೆ ಜುಟ್ಟು ಹಾಕ್ಕೊಂಡಿರೋದು, ಹಾಗೆ ಹಾಕ್ಕೊಂಡೆ. ಈಗ ನೋಡಿದ್ರೆ ನಗು ಬರ್ತಾ ಇದೆ ನನಗೆ, ಎಡಿಟಿಂಗ್ ಮಾಡುವಾಗಲೇ ನಗು ಬರ್ತಾ ಇತ್ತು. ಎನಿವೆ, ಇವಾಗ ಸ್ಯಾಟರ್ಡೆ ಎಲ್ಲರೂ ಮನೆಯಲ್ಲಿದ್ದಾರೆ, ಇಬ್ಬರು ಮಕ್ಕಳು ಮನೆಯಲ್ಲಿದ್ದಾರೆ, ಮನೆಯವರು ಮನೆಯಲ್ಲಿದ್ದಾರೆ. ಆ್ಯಸ್ ಯೂಶ್ವಲ್ ಅಡುಗೆ ಮನೆಗೆ ಲೇಟಾಗೆ ಬಂದಿದ್ದೀನಿ. ಈಗ ಬೇಗ ಬೇಗ ಅಡುಗೆ ಮಾಡಬೇಕು. ಏನು ಗೊತ್ತಾ, ನಾನು ರೆಸಿಪಿ ಏನು ಶೇರ್ ಮಾಡ್ತಾಯಿಲ್ಲ, ಬಟ್ ಸ್ಟಿಲ್ ಅಂದರೆ ನನ್ನ ಪ್ರಯತ್ನ ಮುಂದುವರೆದೇ ಇತ್ತು, ರೆಕಾರ್ಡ್ ಮಾಡಬೇಕು ಮಾಡಬೇಕು ಅಂತ. ತುಂಬ ದಿನ ಆಯ್ತಲ್ವಾ, ಏನಂತೀರ, ನನ್ನ ಯೋಚನೆಗಳ ಸಂಕೋಲೆಯಿಂದ ಹೊರಗೆ ಬರಬೇಕು ಅಂತ ಪ್ರಯತ್ನ ನಾನು ಮಾಡ್ತಾನೇ ಇದ್ದೆ. ಬಟ್ ಸ್ಟಿಲ್ ಏನೋ ಸ್ವಲ್ಪ ಸ್ವಲ್ಪ ಸಣ್ಣ ಸಣ್ಣ ಕ್ಲಿಪ್ಗಳನ್ನು ಮಾಡ್ಕೊಂಡಿದ್ದೀನಿ, ಅದನ್ನೇ ಸೇರಿಸಿ ಈ ವಿಡಿಯೋ ಕೂಡ ಮಾಡ್ತಾಯಿದ್ದೀನಿ. ಇಲ್ಲಿ ಅಡುಗೆಗೆ ಶುರು ಮಾಡಿದ್ದೆ, ಬಟ್ ನನಗೆ ಗೊತ್ತಿತ್ತು ಫುಲ್ ನಾನು ರೆಕಾರ್ಡ್ ಮಾಡೋಕ್ಕಾಗಲ್ಲ ಅಂತ, ಆಲ್ರೆಡಿ ಲೇಟ್ ಆಗಿಬಿಟ್ಟಿತ್ತು. ಆದರೂ ಕೂಡ ಒಂದು ಸ್ವಲ್ಪ ಆದರೂ ಮಾಡೋಣ ಅಂತ ಮಾಡಿದೆ. ಈಗ ಫಸ್ಟ್ ಅನ್ನಕ್ಕೆ ಇಟ್ಕೊಂಡೆ, ಯಾಕೆಂದರೆ ಅನ್ನ ಒಂದಾದರೆ ಅರ್ಧ ಕೆಲಸ ಆದಂಗೆ. ಸೊ ಫಸ್ಟ್ ಅನ್ನಕ್ಕೆ ಇಟ್ಕೊಂಡೆ, ಆಮೇಲೆ ಏನು ಅನ್ನಕ್ಕೆ ಏನೇನು ಮಾಡಬೇಕು ಅಂತ ಅಟ್ಲೀಸ್ಟ್ 3 ಐಟಮ್ ಮಾಡಬೇಕಲ್ವ. ಸೊ ನಮ್ಮ ಮನೆಯವರು ಸೊಪ್ಪು ತಂದಿದ್ದರು, ಸೊಪ್ಪಿನ ಒಂದು ಐಟಮ್ ಮಾಡಬೇಕು. ಸೊಪ್ಪು ಅಂದ ಕೂಡಲೇ ಸ್ವಲ್ಪ ಅದು ವಾಶ್ ಮಾಡೋದು ಇದು ಕೆಲಸ ಜಾಸ್ತಿ ಆಗುತ್ತೆ. ಸೊ ಅದಕ್ಕೆ ನಾವೇನೇನು ನೋಡಬೇಕಾಗತ್ತೆ ಅಂದರೆ ಎಲ್ಲರಿಗೂ ಇಷ್ಟವಾಗುವಂಥ ಒಂದು ಐಟಮ್ ಆದರೂ ಇರಬೇಕು. ಅಡುಗೆ ಮಾಡುವಾಗ ನಮಗೆ ಎಲ್ಲನೂ ಟೈಮ್ ಕನ್ಸ್ಯೂಮಿಂಗ್ ಐಟಮ್ ಆದರೆ ಅದು ಕೂಡ ಆಗೋದಿಲ್ಲ ಅಲ್ವಾ. ಸೊ ಒಂದು ಜಾಸ್ತಿ ಟೈಮ್ ತಗೊಳ್ಳುವಂಥ ಅಡುಗೆ ಆದರೆ ಒಂದು ಬೇಗ ಆಗುವಂಥದ್ದು ಮಾಡಬೇಕು, ಆ ಥರ ಕಾಂಬಿನೇಷನ್ ಮಾಡ್ಕೋಬೇಕು ಅಲ್ವಾ. ಸೊ ಇಲ್ಲಿ ಬದನೆಕಾಯಿ ಇತ್ತು. ಈ ಬದನೆಕಾಯಿ ಇದೆ ಅಲ್ವಾ, ಇದನ್ನು ಸುಟ್ಟು ಹಸಿ ಮಾಡಬೇಕೀಗ. ನಮ್ಮ ಮನೆಯವರಿಗೆ ನನಗೆ ತುಂಬ ಇಷ್ಟ. ಸೊ ನಮ್ಮ ಮನೆಯವರು ಯಾವಾಗ ಮಧ್ಯಾಹ್ನ ಇರ್ತಾರೋ ಅದೇ ದಿನ ಮಾಡೋಣ ಅಂತ ಹಾಗೆ ಇಟ್ಟಿದ್ದೆ. ಅವರು ಯೂಶ್ವಲಿ ಆಫೀಸಿಗೆ ಹೋದರೆ ಮಧ್ಯಾಹ್ನದ ಊಟಕ್ಕೆ ಇರೋದಿಲ್ವಲ್ಲ, ಸೊ ಫ್ರೆಶ್ ಆಗಿ ತಿಂದರೆ ಚೆನ್ನಾಗಿ ಅಂತ. ಸೊ ಇವತ್ತು ಇದರ ಹಸಿ ಮಾಡ್ತಾಯಿದ್ದೀನಿ ಬದನೆಕಾಯನ್ನು. ಸೊ ಇದನ್ನೀಗ ಸುಡೋದಕ್ಕೆ ಇಡ್ತೀನಿ.
ಆನಂತರ ಒಂದು ಸೊಪ್ಪಿನ ಇದು ಮಾಡ್ತೀನಿ, ಏನಂತೀರಾ ಹಿಂದಿಯಲ್ಲಿ ಸಾಗು ಅಂತಾರಲ್ವ, ಆ ಥರ ಪಾಲಕ್ ಸೊಪ್ಪು ಪಲ್ಯ ಮಾಡುವಷ್ಟಿಲ್ಲ, ಆದ್ದರಿಂದ ಅದರದ್ದು ಒಂದು ಕರಕ್ಲಿ ಅಂತ ಹೇಳ್ತೀವಿ ನಾವು. ಕೆಸುವಿನ ಸೊಪ್ಪಿನ ಕರಕ್ಲಿ ಮಾಡ್ತೀವಿ, ಅದೇ ಥರ ಪಾಲಕ್ ಸೊಪ್ಪಿಂದು ಮಾಡೋದು, ಅದನ್ನು ಮಾಡೋದು ಅಂತ ಅಂದ್ಕೊಂಡಿದ್ದೀನಿ. ಇನ್ನೊಂದು ಟೊಮೆಟೊ ಸಾರು ಮಾಡ್ತೀನಿ, ಯಾಕೆಂದರೆ ಸ್ವಲ್ಪ ಕ್ವಿಕ್ಕಾಗಿಯೂ ಆಗತ್ತೆ. ಒಂದು ದಿನ ಸಾಂಬಾರು ಬೀಸ್ ಹಾಕಿ ಮಾಡುವಂತಹದ್ದು ಮಾಡಿದ್ರೆ ಮತ್ತೊಂದು ದಿನ ಟೊಮೆಟೊ ತಿಳಿ ಸಾರು ಯಾವುದಾದ್ರೂ ಒಂಥರ ಮಾಡ್ತೀನಿ. ನನಗಿವತ್ತು ಮೂರು ಫೇವ್ರೇಟು ಆ ಥರ ಆಯಿತು. ಬಟ್ ಸ್ವಲ್ಪ ಬೇಗ ಆಗುತ್ತಲ್ವ, ಆ ಥರ ಮ್ಯಾನೇಜ್ ಮಾಡಿ ಮಾಡಿದೆ. ಅವ್ರ ಮೂವರದ್ದು ಊಟ ಆಗಿದೆ. ಈಗ ತೋರಿಸ್ತಾ ಇದ್ದೀನಿ ಅನ್ನ, ಟೊಮೆಟೊ ಸಾರು, ಪಾಲಕ್ ಸೊಪ್ಪಿನ ಕರಕ್ಲಿ, ಮಜ್ಜಿಗೆ ಮೆಣಸು ಹುರಿದಿದ್ದೆ, ಈಗ ನನಗಷ್ಟೇ ಉಳಿದಿದೆ. ಇದು ಹಸಿ ಬದನೆಕಾಯಿ ಹಸಿ, ಮೊಸರಿದೆ, ಕುಡಿಯೋ ಮಜ್ಜಿಗೆ ಇದೆ. ಇದು ಹೆಪ್ಪಾಕಿರೋ ಅದು ಅಲ್ಲೇ ಮೊಸರಾಗಕ್ಕೆ ಇಟ್ಟಿದ್ದೀವಿ ಹೆಪ್ಪಾಕಿ. ಬೆಳಗ್ಗೆ ಇಡ್ಲಿ ಮಾಡಿದ್ದೆ, ಅದು ಕೂಡ ಇದೆ. ನಾನು ಯಾಕೆ ಅಡುಗೆ ಎಲ್ಲ ತೋರಿಸ್ತೀನಿ ಗೊತ್ತಾ, ನಮ್ಮಮ್ಮ ನನ್ನ ವಿಡಿಯೋ ಆವಾಗ ಅವಾಗ ನೋಡ್ತಾರೆ. ಸೊ ನಾನು ಅಡುಗೆ ಮಾಡಿದ್ದೀನಿ ಅಂತ ನೋಡಿದ್ರೆ ಅವ್ರಿಗೆ ಖುಷಿ ಆಗತ್ತೆ. ಅದಕ್ಕಾಗಿ ಸ್ವಲ್ಪ ಅಡುಗೆದೆಲ್ಲ ಸ್ವಲ್ಪ ಸ್ವಲ್ಪ ರೆಕಾರ್ಡ್ ಮಾಡ್ತೀನಿ ಆವಾಗ ಇವಾಗ. ಇನ್ನು ಇದು ಇವತ್ತು ಅಂದರೆ ಸಂಡೇ ಈವ್ನಿಂಗು ಸ್ನ್ಯಾಕ್ಗೆ ನಾವು ಬೇರೆ ಏನೂ ಇರಲಿಲ್ಲ. ಮತ್ತು ಮಕ್ಕಳೆಲ್ಲ ಮನೆಯಲ್ಲೇ ಇದ್ದಾಗ ಸ್ವಲ್ಪ 5 ಗಂಟೆ ಹೊತ್ತಿಗೆ ಸ್ವಲ್ಪ ಹಸಿವೆ ಆಗುತ್ತಲ್ವ, ಅದಕ್ಕೇ ಈ ಮಂಡಕ್ಕಿ ಇತ್ತು, ಇದನ್ನೇ ಸ್ವಲ್ಪ ಖಾರ, ಟೊಮೆಟೊ, ಈರುಳ್ಳಿ ಎಲ್ಲ ಹಾಕಿ ಮಾಡಿಕೊಡೋಣ ಅಂತ ಮಾಡ್ತಾಯಿದ್ದೀನಿ. ಫಸ್ಟ್ ಆಫ್ ಆಲ್ ಈ ಮಂಡಕ್ಕಿಯನ್ನು ಸ್ವಲ್ಪ ಜರಡಿ ಹಿಡ್ಕೋಬೇಕು, ಯಾಕೆಂದರೆ ಅದರಲ್ಲಿ ಪುಡಿ ಪುಡಿ ಇರುತ್ತೆ ವೈಟ್, ಅಂದರೆ ಅದೇ ಚೂರಾಗಿರುತ್ತೋ ಏನೋ ಆದ್ರೂ. ಈ ಮಂಡಕ್ಕಿ ಬಟ್ಟಿಗಳಲ್ಲಿ ಚಿಕ್ಕ ಮಕ್ಕಳು ಕೆಲಸ ಮಾಡ್ತಾರೆ ಅಂತ ನಾನು ಯಾವಾಗಲೂ ಪೇಪರಲ್ಲಿ ಓದಿದ್ದೆ. ಅದಾಗಿ ಎಷ್ಟೋ ವರ್ಷ ನಾನು ಮಂಡಕ್ಕಿನೇ ತಿಂತಿರಲಿಲ್ಲ. ಈಗಲೂ ಗಿಲ್ಟ್ ಅನಿಸುತ್ತೆ ನನಗೆ, ಬಟ್ ಏನು ಮಾಡೋದು, ದೇವರೇ ಕಾಪಾಡಬೇಕು ಆ ಮಕ್ಕಳನ್ನು. ಸರಿ, ಈಗ ನಾನು ಮಂಡಕ್ಕಿನ ಜರಡಿ ಹಿಡ್ಕೊಂಡೆ. ಈಗ 2 ಟೊಮೆಟೊವನ್ನು ದೊಡ್ಡದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪಿದೆ, ಒಂದು ಈರುಳ್ಳಿ ಇದೆ. ಇವಿಷ್ಟನ್ನು ಕೂಡ ಚಾಪರಲ್ಲಿ ಚಿಕ್ಕದಾಗಿ ಕಟ್ ಮಾಡ್ಕೋತೀನಿ. ಅದಕ್ಕೂ ಮೊದಲು ಈ ಮಂಡಕ್ಕಿಗೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕ್ತಾಯಿದ್ದೀನಿ. ನನಗೆ ಗೊತ್ತು ಮಂಡಕ್ಕಿ ಜೊತೆ ಕೊಬ್ಬರಿ ಎಣ್ಣೆ ಕಾಂಬಿನೇಷನ್ ಅಲ್ಲ ಅಂತ, ಬಟ್ ನಾವೆಲ್ಲ ಕೊಬ್ಬರಿ ಎಣ್ಣೆಯವರು, ಹಾಗಾಗಿ ನಮಗೆ ಯಾವುದರಲ್ಲಿ ಕೊಬ್ಬರಿ ಎಣ್ಣೆ ಹಾಕಿದರೂ ಬೇಜಾರಿಲ್ಲ. ಮತ್ತು ಕೊಬ್ಬರಿ ಎಣ್ಣೆ ಪರಿಮಳನೇ ನಮ್ಗೆ ತುಂಬ ಇಷ್ಟ. ಸೊ ಇದಕ್ಕೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕಿ ಮೇಲಿಂದ ಮೆಣಸಿನ ಪುಡಿಯನ್ನು ಹಾಕ್ತಾಯಿದ್ದೀನಿ. ಅಂದರೆ ಸ್ವಲ್ಪ ಸ್ಪೈಸಿ ಇಷ್ಟಪಡ್ತಾರೆ ನನ್ನ ಮಕ್ಕಳು, ಅದಕ್ಕೇ. ಆಮೇಲೆ ಸ್ವಲ್ಪ ಉಪ್ಪು ಹಾಕಿದ್ದೀನಿ, ಅಂದರೆ ಮಂಡಕ್ಕಿ ಆಲ್ರೆಡಿ ಉಪ್ಪಿದೆ. ಈಗ ಮೇಲೆ ಈರುಳ್ಳಿ ಎಲ್ಲ ಹಾಕ್ತೀವಲ್ವ, ಅದಕ್ಕೆ ಬೇಕಾಗುವಷ್ಟೇ ಉಪ್ಪು ಹಾಕಿದ್ದೀನಿ. ಈಗ ಇದು ಚಾಪರಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಟೊಮೆಟೊ ಅಂದರೆ ಕೈಯಲ್ಲಿ ಕಟ್ ಮಾಡಿದಾಗ ಆಗಲ್ಲ, ಸ್ವಲ್ಪ ಗ್ರೈಂಡ್ ಮಾಡಿದಾಗ ಆಗಿಬಿಡತ್ತೆ, but still it is okay. ಯಾಕಂದರೆ ಟೈಮ್ ತುಂಬ ಸೇವ್ ಆಗುತ್ತೆ. ಎಷ್ಟು ಒಂದು ನಿಮಿಷದಲ್ಲಿ ಕಟ್ಟಾಗುತ್ತೆ, ಇಲ್ಲ ಕೈಯಲ್ಲಿ ಕಟ್ ಮಾಡ್ತಾ ಕೂರಬೇಕು, ಅದಕ್ಕಿಂತ ಇದು ಬೆಟರು. ಈಗ ಇದನ್ನು ಇಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿದೆ. ಆ್ಯಕ್ಚುಲಿ ಕೈಯಲ್ಲಿ ಮಿಕ್ಸ್ ಮಾಡಿದೆ ಆಯಿತಾ. ಈ ಏನು ಸೌಟಲ್ಲೆಲ್ಲ ಮಾಡ್ತಾಯಿದ್ರೆ ಲೇಟ್ ಆಗುತ್ತೆ ಅಂತ ಕೈಯಲ್ಲಿ ಮಾಡಿದ್ರೇ ನೀಟಾಗಿ ಆಗುತ್ತೆ. ಈಗ ಇದನ್ನು ಮಕ್ಕಳಿಗೆ ಹಾಕ್ಕೊಡ್ತಾ ಇದ್ದೀನಿ, ಆಮೇಲೆ ನಾನು ಕೂಡ ತಿಂದೆ. ಸೊ ಈ ರೀತಿಯಾಗಿ ಸಂಡೇ ಕೂಡ ಕಳೀತು. ಈ ವಿಡಿಯೋ ಸಿಂಪಲ್ ಆಗಿದೆ, ಏನು ಮೇಜರ್ ಥಿಂಗ್ಸ್ ಇಲ್ಲ. I hope next video ಏನಾದರೂ ಇಂಟ್ರೆಸ್ಟಿಂಗ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನಿಮ್ಗೆ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಒಂದು ಒಳ್ಳೆ ಕಮೆಂಟನ್ನು ಹಾಕಿ. ತುಂಬ ಧನ್ಯವಾದಗಳು. ಬಾಯ್ ಬಾಯ್.